ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ತೋರಿಸುವಂತಹ ಒಂದು ಗಿಡ, ನಾವೆಲ್ಲ ಒಂದು ಪೂಜಿಸುವಂತಹ ಒಂದು ಗಿಡ, ಪ್ರತಿಯೊಬ್ಬರ ಮನೆಯಲ್ಲಿರುವಂತಹ ಒಂದು ಗಿಡ. ಇದನ್ನು ನಾವು ದೇವರ ಸಂಕೇತವಾಗಿ, ಲಕ್ಷ್ಮೀ ದೇವಿಯ ಸಂಕೇತವಾಗಿ ಇದನ್ನು ಪೂಜಿಸ್ತೇವೆ. ಹಾಗೆಯೇ ಅದನ್ನು ತುಂಬಾ ಬೆಳೆಸ್ತೇವೆ. ನಾವೆಲ್ಲ ಏನು ಮಾಡ್ತೇವೆ ಅಂದರೆ, ನೆಲದಲ್ಲಿ ಅದರ ಬೀಜಗಳನ್ನೆಲ್ಲ ಹಾಕಿ ಗಿಡ ಮಾಡಿಕೊಂಡು ಅದನ್ನು ತುಂಬಾ ಬೆಳೆಸ್ತಾನೆ ಇರ್ತೇವೆ. ಹಾಗೆ ನಾನು ತೋರಿಸ್ತೇನೆ, ನಾನು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೇನೆ, ಯಾವ ಗಿಡದ ಬಗ್ಗೆ ಹೇಳ್ತಾ ಇದ್ದೇನೆ ಅಂತ. ತುಂಬ ಜನರು ಹೇಳ್ತಾರೆ, ಆ ಗಿಡ ನಮ್ಮಲ್ಲಿ ಸರಿಯಾಗಿ ಬೆಳೆಯೋದಿಲ್ಲ, ಬೆಳೆದ್ರೂ ಕೂಡ ಬೇಗನೆ ಸಾಯ್ತದೆ, ಏನು ಮಾಡಬೇಕು ಅದಕ್ಕೆಲ್ಲ ಅಂತ ಕೇಳ್ತಾನೆ ಇರ್ತಾರೆ. ನೋಡಿ, ನಾನು ನಿಮಗೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ಕೊಡ್ತೇನೆ. ನಾವು ಬೆಳೆಸಿರುವಂತಹ ಈ ಗಿಡ ನೋಡಿ, ಇದುವೇ ತುಳಸಿ ಮಾತೆ, ತುಳಸಿ ಗಿಡ ಅಂತ ಕರೆಯುವಂಥದ್ದು. ನಾವು ಎಲ್ಲ ನಿಮಗೆ ನಾನು ತೋರಿಸ್ತಾ ಇದ್ದೇನೆ ಈಗ. ನೋಡಿ ಸ್ನೇಹಿತರೆ, ಇದು ನಾವು ನಮ್ಮ ಮನೆಯಲ್ಲಿ ಬೆಳೆಸಿರುವಂತಹ ತುಳಸಿ ಗಿಡ. ಇಲ್ಲಿಂದ ಆ ಕೊನೆಯ ತನಕ ಇದೆ ನೋಡಿ, ಆ ಕೊನೆಯ ತನಕ ಇದೆ. ಯಾವ ರೀತಿ ಹೀಗೆ ಬಂತು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಈ ತುಳಸಿ ಗಿಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಪ್ರತಿ ದಿವಸ ನಮಗೆ ದೇವರಿಗೆ ಹಾಕಲಿಕ್ಕೆ ತುಂಬಾ ಬೇಕಾಗ್ತದೆ. ದೇವರ ಪೂಜೆಗೆ ತುಂಬಾ ಶ್ರೇಷ್ಠವಾಗಿರುವಂತಹ ಒಂದು ಒಂದು ಹೂ ಅಂತ ಹೇಳ್ಬೋದು ತುಳಸಿ ಹೂ. ಈ ತುಳಸಿ ದಳಗಳನ್ನು ನಾವು ದೇವರಿಗೆ ಅರ್ಪಿಸಿದರೆ ನಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಆಗ್ತದೆ ಎಂಬ ಒಂದು ನಂಬಿಕೆ ಇದೆ. ಹಾಗೆಯೇ ಈ ತುಳಸಿ ಗಿಡಕ್ಕೂ ಕೂಡ ಅದರದೇ ಆದ ಒಂದು ದಿವಸ, ತುಳಸಿ ಪೂಜೆಯನ್ನು ಮಾಡುವಂಥ ಒಂದು ದಿವಸ ಅಂತ ಕೂಡ ಇದೆ. ನೋಡಿ, ಇಲ್ಲಿ ನಾವು ಫುಲ್ ಇಲ್ಲಿ ನೆಲದಲ್ಲಿ ಹಾಕಿದ್ದೇವೆ, ಈ ರೀತಿಯಾಗಿ ನೆಲದಲ್ಲಿ ಹಾಕಿದ್ದೇವೆ. ಯಾವ ರೀತಿ ಇದನ್ನು ಹಾಕಿದ್ದೇವೆ ಅಥವಾ ಗಿಡವನ್ನು ಎಲ್ಲಿಂದ ತಂದಿದ್ದೇವೆ ಅಂತ ಹೇಳುವುದಾದರೆ, ನಾವು ಗಿಡವನ್ನು ಮನೆಯಲ್ಲೇ ಮಾಡಿರುವಂಥದ್ದು. ಅಂದರೆ ನೋಡಿ, ಈಗ ತುಳಸಿ ಗಿಡದಲ್ಲಿ ಎಲ್ರಿಗೂ ಗೊತ್ತಿದೆ, ತುಳಸಿ ಗಿಡದಲ್ಲಿ ಈ ರೀತಿಯ ಹೂವು ಆಗ್ತದೆ ಅಲ್ವಾ, ಈ ರೀತಿಯ ಹೂ ಬರ್ತದೆ. ಈ ರೀತಿಯ ಹೂ ಬಂದಾಗ ಅದನ್ನು ನಾವು ಕೊಯ್ದುಕೊಂಡ್ರೆ ಪುನಃ ಚಿಗುರಿ ಅದು ಬುಷ್ ರೀತಿಯಲ್ಲಿ ಒಂದು ಚಂದವಾದ ಗಿಡ ಬರ್ತದೆ. ಆದರೆ ಯಾವಾಗ ನಾವು ಈ ಹೂವನ್ನು ಕೊಯ್ಯದೆ ಹಾಗೆ ಇಡ್ತೇವೆ ನೋಡಿ, ಹೂವು ಎಲ್ಲ ಒಂದು ಇಂತಿಷ್ಟು ಬೆಳವಣಿಗೆ ಅಂತ ಆದಮೇಲೆ ತುಳಸಿ ಗಿಡದಲ್ಲಿ ಹೂ ಬರ್ತದೆ, ಅದು ಸಹಜವಾಗಿರುವಂಥದ್ದು. ಹೂ ಸ್ವಲ್ಪ ದಿವಸ ಆದ ನಂತರ ಅದನ್ನು ಯಾವುದೇ ರೀತಿ ಕೊಯ್ಯದೆ ಹಾಗೆ ಇಟ್ಟರೆ ತುಳಸಿ ಗಿಡದಲ್ಲಿ ಹೂಗಳು ಯಥೇಚ್ಛವಾಗಿ ಬರ್ತದೆ. ಸಂಪೂರ್ಣವಾಗಿ ಎಲ್ಲ ಚಿಗುರುಗಳಲ್ಲಿ, ಎಲ್ಲ ಕೊಡಿಗಳಲ್ಲಿ ನೋಡಿ ಇದೆಲ್ಲ ಬರುವಂಥದ್ದು ಹೂಗಳೇ. ನಾವೇನು ಮಾಡ್ತೇವೆ, ತುಳಸಿ ಗಿಡವನ್ನು ಕೊಯ್ಬೇಕಾದ್ರೆ ಚಿಗುರು ಸಮೇತ ತೆಗೆದು ದೇವರಿಗೆ ಹಾಕ್ತಾ ಇರ್ತೇವೆ. ಅದಕ್ಕೋಸ್ಕರ ಅದು ತುಂಬ ದಿವಸಗಳ ಕಾಲ ಹೂವು ಬರುವುದೇ ಇಲ್ಲ.
ನೋಡಿ, ನೀವೀಗ ಹೂವನ್ನು ಕೊಯ್ಯದೆ ಹಾಗೇ ಇಟ್ಟಿದ್ದೀರಿ ಅಂತ ಅಂತಾದರೆ ಏನು ಮಾಡ್ತಾ, ಆ ಗಿಡಗಳ ಬೆಳವಣಿಗೆ ಕುಂಠಿತ ಆಗ್ತದೆ. ಗಿಡ ಬೆಳವಣಿಗೆ ಕುಂಠಿತ ಆಗಿ ಅದು ಚಿಗುರ್ಲಿಕ್ಕೆ ಅದಕ್ಕೆ ಅವಕಾಶ ಇಲ್ಲ. ಅದೇನಾಗ್ತದೆ ಅಂದರೆ ಇಲ್ಲಿ ಸಂಪೂರ್ಣವಾಗಿ ಹೂವೇ ಇರೋದ್ರಿಂದ ಅದು ಮತ್ತೆ ಮತ್ತೆ ಚಿಗುರಿ ಬರುವುದಿಲ್ಲ. ಅಲ್ಲಿ ಹೂ ಬೆಳವಣಿಗೆ ಆಗಿ ಆಗಿ ಹೂವು ಬೆಳೀತದೆ. ಹಾಗೆಯೇ ಅದು ಬೀಜಗಳು, ಅದರೊಳಗೆ ಬೀಜಗಳಿರ್ತದೆ, ಚಿಕ್ಕ ಚಿಕ್ಕ, ಅದು ಕಣ್ಣಿಗೆ ಕಾಣದಷ್ಟು ಒಂದು ಪುಟ್ಟದಾದ ಬೀಜ ಈ ತುಳಸಿ ಗಿಡದಲ್ಲಿರುವಂಥದ್ದು. ಈ ರೀತಿಯಾಗಿ ನೋಡಿ, ಈಗ ಹೂವು ಆಗಿ ಆಗಿ ಈ ಗಿಡ ಬೆಳೆದು ಹೋಗಿದೆ ನೋಡಿ. ಇದರ ಗಿಡ ನೋಡಿದಾಗ ನಿಮಗೆ ಗೊತ್ತಾಗ್ತದೆ ಬೆಳೆದು ಹೋಗಿರುವಂತಹ ಗಿಡ. ಇದು ನೋಡಿ ಸ್ವಲ್ಪ ಎಳ್ತಾಗಿರುವಂತಹ ಗಿಡ. ಇನ್ನು ಈ ಗಿಡದಲ್ಲಿ ಈ ಬೀಜಗಳನ್ನೆಲ್ಲ ಹಾಗೆ ಬಿಟ್ಟಾಗ ಬೀಜಗಳು ಯಾವ ರೀತಿ ಬಲಿತದೆ, ಅದು ಅದು ಬೀಜಗಳೆಲ್ಲ ಬೆಳೆದು ಈ ರೀತಿಯಾಗಿ ಬರ್ತದೆ ನೋಡಿ. ಇದೀಗ ಬೆಳೆದಾಗಿರುವಂತಹ ಬೀಜ. ಇನ್ನು ಇದು ಸ್ವಲ್ಪ ಕಪ್ಪು ಬಣ್ಣಕ್ಕೆ ಬದಲಾಗಬೇಕು. ಕಪ್ಪು ಬಣ್ಣಕ್ಕೆ ಬದಲಾದಾಗ ಇದರಲ್ಲಿ ಪುಟಾಣಿ ಬೀಜಗಳನ್ನು ನಾವು ಕಾಣ್ಬೋದು. ಇನ್ನು ಇದು ಬೆಳಿಲಿಕ್ಕೆ ಬಾಕಿ ಇದೆ. ನಾನು ನಿಮಗೆ ಬೆಳೆದಿರುವಂತಹ ಹೂವನ್ನು ತೋರಿಸ್ತೇನೆ. ಇದೆಲ್ಲ ಇವಾಗ ತಾನೇ ಹೂವಾಗಿರುವಂಥದ್ದು. ಇದೆಲ್ಲ ಬೆಳಿಬೇಕಷ್ಟೇ ಹೂ. ನಮಗೆ ಬೇಕಾದಾಗ ಅದನ್ನು ಕೊಯ್ದುಕೊಂಡಿದ್ರೆ ಅದು ಮತ್ತೆ ಮತ್ತೆ ಚಿಗುರಿ ಬರಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಪುಟ್ಟ ಪುಟ್ಟ ಗಿಡಗಳು, ಇಲ್ಲೇ ನಾವು ಬೀಜಗಳನ್ನೆಲ್ಲ ಹಾಗೆ ಬಿಟ್ಟರೆ, ಕೊಯ್ಯದೆ ಹಾಗೆ ಬಿಟ್ಟರೆ ಏನಾಗ್ತದೆ ಅಂತಾದರೆ ಅಲ್ಲಿಯೇ ಪುನಃ ಮತ್ತೊಮ್ಮೆ ಮತ್ತೊಮ್ಮೆ ಆ ಬೀಜಗಳೆಲ್ಲ ಆ ನೆಲದಲ್ಲಿ ಬೀಳ್ತದೆ. ಹಾಗೆ ಅದು ಅದರಷ್ಟಿಗೆ ಬೀಜ ಬಂದು ಬೀಜ ಮೊಳಕೆ ಬಂದು ಗಿಡ ಕೂಡ ಆಗ್ತದೆ. ಒಂದು ವೇಳೆ ನಿಮಗೆ ಬೇರೆ ಜಾಗದಲ್ಲಿ ತುಳಸಿ ಗಿಡವನ್ನು ಮಾಡಬೇಕು ಅಂತಾದರೆ ಆ ಬೀಜವನ್ನು ಕೊಂಡು ಹೋಗಿ, ನಿಮಗೆ ನೆಲದಲ್ಲಿ ಹಾಕಲಿಕ್ಕೆ ಜಾಗ ಇಲ್ಲ ಅಂತಾದರೆ ನೀವೇನು ಮಾಡ್ಬೋದು, ಟ್ಯಾರೆಸ್ಗಳಲ್ಲಿ, ಗ್ರೋ ಬ್ಯಾಗ್ಗಳಲ್ಲಿ ಕೂಡ ತುಳಸಿ ಗಿಡವನ್ನು ಬೆಳೆಸ್ಕೊಳ್ಬೋದು. ಈ ರೀತಿಯಾಗಿ ನೀವು ಎಲ್ಲಿಯಾದರೂ ಹೋದಾಗ ನಿಮಗೆ ಅದರ ಬೀಜ ಸಿಕ್ಕಿತು ಅಂತಾದರೆ, ಆನ್ಲೈನ್ ಆನ್ಲೈನಲ್ಲಿ ಸಿಗ್ತದಂತ ಗೊತ್ತಿಲ್ಲ ನನಗೆ, ಆದರೆ ಸಿಕ್ಕಿದರೆ ಆ ರೀತಿಯಾದ ಬೀಜವನ್ನು ತಗೊಳ್ಳಿ. ತುಳಸಿ ಬೀಜವನ್ನು ತಗೊಂಡು ಅದನ್ನು ಗ್ರೋ ಬ್ಯಾಗ್ಗಳಲ್ಲಿ ಹಾಕಿ, ಗ್ರೋ ಬ್ಯಾಗಲ್ಲಿ ಹಾಕಿ ಅದಕ್ಕೆ ಸರಿಯಾಗಿ ನೀರು ಕೊಡ್ತಾ ಬಂದರೆ ಅದು ಕೂಡ ಮೊಳಕೆ ಬಂದು ಗಿಡ ಆಗ್ತದೆ. ಈ ರೀತಿಯಾಗಿ ಅದರ ತಾನೇ ಅದರಷ್ಟಕ್ಕೆ ಗಿಡವಾಗಿ ಬಂದರೆ ಅದು ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಪೊದೆಯ ರೀತಿಯಲ್ಲಿ, ಬುಷ್ ರೀತಿಯಲ್ಲಿ ಬಂದಿದೆ. ಇಲ್ಲಿ ನೋಡಿ, ಈ ಗಿಡದಲ್ಲಿ ಕೂಡ ಹೂವೆಲ್ಲ ಬೆಳೀತಾ ಇದೆ. ತುಂಬ ಬೆಳಿಬೇಕಾದ್ರೆ ಕಪ್ಪು ಕಪ್ಪು ಹೂಗಳು ಬರ್ತದೆ. ತುಂಬ ಕಪ್ಪಾಗಿದ್ದರೆ ಹೂಗಳೆಲ್ಲ ನೋಡಿ, ಇಲ್ಲೊಂದು ಇದು ಹೂವೆಲ್ಲ ಬಿದ್ದು ಹೋಗಿದೆ ನೋಡಿ, ಇದರದೆಲ್ಲ ಬೀಜಗಳು ಬಿದ್ದು ಹೋಗಿದೆ. ಇನ್ನು ಅದು ಪುಟ್ಟ ಪುಟ್ಟ ಗಿಡಗಳು ಬರಲಿಕ್ಕೆ ಆರಂಭ ಆಗ್ತದೆ.
ಕೆಲವೊಮ್ಮೆ ಏನಾಗ್ತದೆ ಅಂದರೆ ಎಷ್ಟು ಬೀಜ ಹಾಕಿದರೂ ಆ ಗಿಡಗಳು ಬರುವುದಿಲ್ಲ. ಇಲ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಳಸಿ ಗಿಡಗಳು. ಇಷ್ಟು ಪೊದೆಯಾದ ರೀತಿಯಲ್ಲಿ ತುಳಸಿ ಗಿಡ ಬರ್ತಾ ಇದೆ. ಮನೆ ಅಂಗಳದಲ್ಲಿರುವಂಥದ್ದು ಅದು ಒಂದು ಗಿಡ ಮಾತ್ರ ನಾವು ನೆಡುವಂಥದ್ದು. ಆದರೆ ಈ ರೀತಿಯಾಗಿ ನೆಲದಲ್ಲಿ ನೆಟ್ಟರೆ ನಮಗೆ ಒಂದು ಜಾಗದಲ್ಲಿ ಸಂಪೂರ್ಣವಾಗಿ ತುಳಸಿ ಗಿಡವನ್ನೇ ಮಾಡಿಕೊಳ್ಬೋದು. ಅದರ ಹೂವಿಗೆ ನೋಡಿ ಇಲ್ಲೆಲ್ಲ ನಾವು ಅದು ಹೂ ಬಂದಿದೆ. ನಮಗೆ ಬೇಕಾದಷ್ಟು ದೇವರಿಗೆ ಕೊಯ್ದುಕೊಂಡು ಉಳಿದದನ್ನು ಹಾಗೆ ಬಿಡೋದ್ರಿಂದ ಎಲ್ಲ ಹೂಗಳು ಬಂದಿದೆ. ಈ ಹೂಗಳೆಲ್ಲ ಇನ್ನು ಬೆಳೀಲಿಕ್ಕೆ ಆರಂಭ ಆಗ್ತದೆ. ಹೂಗಳು ಬೆಳೀಲಿಕ್ಕೆ ಆರಂಭ ಆದ ಮೇಲೆ ಅದು ಕಪ್ಪು ಬಣ್ಣಕ್ಕೆ ಬದಲಾಗ್ತದೆ. ಹಾಗೆ ಆ ಬೀಜಗಳು ಕೂಡ ಬೆಳೀತದೆ. ಪುಟಾಣಿಯಾದಂಥ ಬೀಜಗಳು, ಅದು ಸಾಸಿವೆ ಕಾಳಿಗಿಂತಲೂ ಚಿಕ್ಕದಾಗಿರುವಂಥ ಒಂದು ಬೀಜವನ್ನು ಇದರಲ್ಲಿ ಕಾಣ್ಬೋದು. ತುಂಬಾ ಔಷಧೀಯ ಗುಣವನ್ನು ಕೂಡ ಹೊಂದಿರುವಂಥದ್ದು ಈ ತುಳಸಿ ಗಿಡ. ಔಷಧೀಯ ಗುಣ ಯಥೇಚ್ಛವಾಗಿರುವಂಥದ್ದು, ಔಷಧದ ಒಂದು ಪ್ರಮಾಣ ಇದರಲ್ಲಿ ತುಂಬಾ ಇದೆ. ಆದರೆ ನಮಗೆ ಅದನ್ನು ಯಾವ ರೀತಿ ಬಳಸ್ಕೊಳ್ಬೇಕು ಅಂತ ಗೊತ್ತಿರಬೇಕಷ್ಟೆ. ಶೀತ ಕೆಮ್ಮಿಗೆಲ್ಲ ತುಂಬಾ ರಾಮಬಾಣ ರಾಮಬಾಣ ಅಂತ ಹೇಳ್ಬೋದು. ಅದನ್ನು ಕಷಾಯ ಮಾಡಿಕೊಂಡು ಅದರ ರಸವನ್ನು ತೆಗೆದು ಕೂಡ ಕುಡಿಬೋದು. ಮಕ್ಕಳಿಗಾದರೆ ರಸವನ್ನು ತೆಗೆದು ಜೇನು ಜೇನಿನ ಜೊತೆಗೆ ಸೇರಿಸಿ ಕೂಡ ಕೊಡ್ತಾರೆ. ಯಾವ ರೀತಿ ಕೊಡಬೇಕು ಅಂತ ನೀವು ಯಾ ಡಾಕ್ಟ್ರ್ ಹತ್ರ ಕೇಳಿ ಕೊಡಬೇಕಾಗ್ತದೆ. ದೊಡ್ಡವರಿಗಾದರೆ ನಾವು ಅದನ್ನು ಕಷಾಯ ಮಾಡಿಕೊಂಡು ಅದರ ಸೊಪ್ಪನ್ನು ನೀರಿಗೆ ಹಾಕಿ ಕುದಿಸ್ಕೊಂಡು ಆ ನೀರನ್ನು ಕುಡಿತಾ ಬಂದರೆ ಕೆಮ್ಮೆಲ್ಲ ನಿವಾರಣೆ ಆಗ್ತದೆ. ಒಬ್ಬೊಬ್ಬರ ಶನಿ ಶರೀರಕ್ಕೆ ಯಾವ ರೀತಿ ಅದು ಸ್ಪಂದಿಸ್ತದೆ ಅಂತ ನೋಡಿಕೊಂಡು ಅದನ್ನು ತಗೊಳ್ಬೇಕಾಗ್ತದೆ. ಕೆಲವರಿಗೆ ಅದು ತುಂಬ ಚೆನ್ನಾಗಿ ಪರಿಣಾಮ ಆಗ್ತದೆ. ಈ ತುಳಸಿ ಸಸ್ಯವು ನಮ್ಮ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾದ ಅನೇಕ ಗುಣಗಳನ್ನು ಹೊಂದಿದೆ ಸ್ನೇಹಿತರೆ. ತುಳಸಿ ಗಿಡ ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಸಸ್ಯ ಅಂತ ನಿಮಗೆಲ್ರಿಗೂ ಗೊತ್ತಿರುವಂತಹ ವಿಷಯ. ಮತ್ತು ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡವನ್ನು ನೆಡ್ತಾರೆ, ಬೆಳೆಸ್ತಾರೆ. ಸಾಮಾನ್ಯವಾಗಿ ಸಸ್ಯಗಳು ಅದೊಂದು ಹೊಂದಿಕೊಳ್ಳುವಂಥ ಒಂದು ನಮ್ಮೆಲ್ಲ ಒಂದು ವಾತಾವರಣಕ್ಕೆ ಹೊಂದಿಕೊಳ್ಳುವಂಥ ಒಂದು ಸಸ್ಯ ಅಂತ ಇದನ್ನು ಹೇಳ್ಬೋದು. ತುಳಸಿ ಒಂದು ಔಷಧೀಯ ಸಸ್ಯ, ಔಷಧೀಯ ಸಸ್ಯವೇ, ಅದೊಂದು ಅದ್ಭುತವಾದ ಸಸ್ಯ ಅಂತ ಹೇಳುವಂಥದ್ದು. ತುಳಸಿಯು ಭಾರತೀಯ ಪುರಾಣ ಮತ್ತು ಹಿಂದೂ ತತ್ವಶಾಸ್ತ್ರದಲ್ಲಿ ಗಮನಾರ್ಹವಾದ ಗಿಡಮೂಲಿಕೆ ಅಂತ ಹೇಳ್ತಾರೆ. ಇದು ಬೇರೆ ಬೇರೆ ರೀತಿಯ ತುಳಸಿಯ ಹೆಸರನ್ನು ನೀವು ಕೇಳಿರ್ಬೋದು. ನನಗೆ ಗೊತ್ತಿರುವಂತಹ ತುಳಸಿಯಲ್ಲಿ ಒಂದು ರಾಮ ತುಳಸಿ, ಕೃಷ್ಣ ತುಳಸಿ, ವನ ತುಳಸಿ, ಕಪೂರ್ ತುಳಸಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಬೇರೆ ಬೇರೆ ಹೆಸರು ನಿಮಗೂ ಕೂಡ ಗೊತ್ತಿರ್ಬೋದು. ಬೇರೆ ಬೇರೆ ತುಳಸಿ ಗಿಡಗಳು ಇರುವುದನ್ನು ನಾವು ಕಾಣ್ತೇವೆ.
ಇನ್ನು ದೇವರಿಗೆ ತುಂಬಾ ಉತ್ತಮವಾಗಿರುವಂತಹ ಒಂದು ಹತ್ತಿರವಾಗಲು, ದೇವರಿಗೆ ಹತ್ತಿರವಾಗಲು ಅಥವಾ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡ್ತದೆ ಅಂತ ಹೇಳ್ತಾರೆ. ನಮ್ಮ ಹಿರಿಯರೆಲ್ಲ ಕೂಡ ಅದನ್ನೇ ನಂಬಿರುವಂಥದ್ದು. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವು ಎಲ್ಲಕ್ಕಿಂತಲೂ ಪವಿತ್ರವಾಗಿದೆ. ಆಮೇಲೆ ಇದು ಹಿಂದೂಗಳು ಇದನ್ನು ಸ್ವರ್ಗದ ಹೆಬ್ಬಾಗಿಲು ಅಥವಾ ದೇವರ ವಾಸಸ್ಥಾನವಾದ ವೈಕುಂಠ ಅಂತ ನಂಬ್ತಾರೆ. ತುಳಸಿ ದಳ, ತುಳಸಿ ಎಲೆ ಇದೆಯಲ್ಲ, ಅದು ಒಂದು ವೈಕುಂಠ ವಾಸಸ್ಥಾನ ಅಂತ, ದೇವರ ವಾಸಸ್ಥಾನ ಅಂತ ಕೂಡ ಹೇಳುವಂಥದ್ದು ನೀವು ಕೇಳಿರ್ಬೋದು. ಮುಕ್ತಿಯನ್ನು ಪಡಿಬೇಕಾದರೆ, ಮೋಕ್ಷವನ್ನು ಪಡೆಯಲು ಕೂಡ ಇದು ಸಹಾಯ ಮಾಡ್ತದೆ. ಅಂದರೆ ತುಳಸಿಯನ್ನು ಲಕ್ಷ್ಮೀ ದೇವಿಯ ಭೌತಿಕ ಅವತಾರ ಕೂಡ ಅಂತ ನಾವು ನಂಬ್ತೇವೆ. ಪ್ರತಿದಿನ ಸ್ನಾನದ ನಂತರ ಈ ತುಳಸಿ ಗಿಡವನ್ನು ಶಾಂತಿಗಾಗಿ, ಸಮೃದ್ಧಿಗಾಗಿ ಪೂಜೆ ಮಾಡ್ತಾ ಬರಬೇಕಂತೆ. ಧಾರ್ಮಿಕ ಸಸ್ಯವು ಜನರಿಗೆ ವಾಸ್ತು ದೋಷವನ್ನು ಕೂಡ ತೆಗೆದು ಹಾಕಲಿಕ್ಕೆ ಸಹಾಯ ಮಾಡ್ತಾರೆ ಅಂತ ಸಹಾಯ ಮಾಡ್ತದೆ ಈ ತುಳಸಿ ಗಿಡವು. ಪೂ ಈ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡ್ತಾ ಬಂದರೆ ಅಥವಾ ಸಂಜೆಯ ವೇಳೆ ಅದಕ್ಕೆ ನಾವು ಒಂದು ದೀಪವನ್ನು ಹೊತ್ತಿಸ್ತಾ ಬಂದರೆ ನಮಗೆ ಲಕ್ಷ್ಮಿಯ ಒಂದು ಆಶೀರ್ವಾದ ನಮಗೆ ಸಿಗ್ತದೆ ಅಂತ ನಾವು ನಂಬುತ್ತಾ ಬರು ಬಂದಿರುವಂಥ ವಿಷಯ. ಹಾಗೆಯೇ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನು ಈ ತುಳಸಿಯು ನಿವಾರಣೆ ಮಾಡ್ತದೆ ಅಥವಾ ದುಷ್ಟಶಕ್ತಿಯನ್ನು ನಿವಾರಣೆ ಮಾಡ್ತದೆ. ನಾವು ಒಂದು ತುಳಸಿ ದಳವನ್ನು ಒಂದು ಒಂದು ತುಳಸಿ ದಳವನ್ನಾದರೂ ಅದನ್ನು ಮನೆಯೊಳಗೆ ತಂದು ಇರಿಸಿದರೆ ನಮ್ಮ ಮನೆಯೊಳಗಿರುವಂಥ ಒಂದು ದುಷ್ಟಶಕ್ತಿ ಇರ್ಬೋದು, ನಕಾರಾತ್ಮಕ ಶಕ್ತಿ ಅಂತ ಹೇಳ್ಬೋದು, ಅದನ್ನೆಲ್ಲ ಕೂಡ ನಿರ್ಮೂಲನೆ ಮಾಡಲಿಕ್ಕೆ ಇದು ತುಂಬಾ ಉತ್ತಮವಾಗಿರುವಂಥದ್ದು. ಹಾಗೆಯೇ ಕೆಮ್ಮು ಶೀತ ಆದರೂ ಕೂಡ ಅದರ ಆ ರೋಗದ ವಿರುದ್ಧ ಹೋರಾಡುವಂಥ ಶಕ್ತಿ ಈ ತುಳಸಿ ಗಿಡಕ್ಕಿರುವಂಥದ್ದು, ತುಳಸಿ ಎಲೆ ಇರುವಂಥದ್ದು. ಹೀಗೆ ಇದು ತುಂಬಾ ಉಪಯೋಗವನ್ನು ಕೊಡುವಂಥದ್ದು. ಇನ್ನು ತುಳಸಿ ಬಗ್ಗೆ ಹೇಳುವುದಾದರೆ, ಇದು ತುಳಸಿ ಗಿಡವನ್ನು ಎಲ್ಲರ ಮನೆಯಲ್ಲೂ ಕೂಡ ನೆಡ್ತಾರೆ. ಈ ಬೀಜವನ್ನು ಹಾಕುವುದರ ಮೂಲಕ ಅದರ ಗಿಡವನ್ನು ಮಾಡ್ಕೊಳ್ಬೋದು. ಬೀಜವನ್ನು ಹಾಕುವುದ್ರ ನೋಡಿ, ಈ ಹೂವಿದೆಯಲ್ಲ, ಆ ಹೂವೇ ಬೆಳೆದು ಅದರಲ್ಲಿ ಬೀಜಗಳಾಗ್ತದೆ, ಪುಟ್ಟ ಪುಟ್ಟ ಬೀಜಗಳಾಗ್ತದೆ. ಆ ಬೀಜವನ್ನು ನಾವು ನೆಲದಲ್ಲಿ ಅಥವಾ ಪಾಟ್ಗಳಲ್ಲಿ ಹಾಕ್ಬೋದು, ಇಲ್ಲದಿದ್ದರೆ ಗ್ರೋ ಬ್ಯಾಗ್ಗಳಲ್ಲಿ ಹಾಕಿ ಕೂಡ ಇವುಗಳನ್ನು ಬೆಳೆಸ್ಕೊಳ್ಬೋದಾಗಿದೆ. ತುಂಬ ಚೆನ್ನಾಗಿ ಬರ್ತದೆ ಕೂಡ. ಹೀಗೆ ನೀವು ಕೂಡ ನಿಮ್ಮ ಮನೆಗಳಲ್ಲಿ ತುಳಸಿ ಗಿಡವನ್ನು ನೆಡಿ. ಇದರಿಂದಾಗಿ ಎಲ್ಲ ರೀತಿಯ ಒಂದು ನಕಾರಾತ್ಮಕ ಶಕ್ತಿ ನಿರ್ಮೂಲನೆಯಾಗಿ ನಮ್ಮೆಲ್ಲರ ಮನೆಗಳಲ್ಲಿ ಸಮೃದ್ಧಿ, ಶಾಂತಿ, ಸುಖ, ಸಂತೋಷ ಎಲ್ಲ ಕೂಡ ಹೆಚ್ಚಾಗಲಿ ಅಂತ ಹೇಳ್ತಾ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ತುಳಸಿ ಗಿಡ ಇರುವಲ್ಲಿ ದೇವರು ನೆಲೆಸ್ತಾರೆ ಎಂಬ ನಂಬಿಕೆ ಇದೆ.